ಪರಿವರ್ತನಾ ಮೂವಿ ಮೇಕರ್ಸ್ ವತಿಯಿಂದ ನಿರ್ಮಾಣವಾಗಿರುವ ಸಂಡಾಸ್ ಚಲನಚಿತ್ರ ಪೋಸ್ಟರ್ ಹಾಗೂ ಲೋಗೋ ಬಿಡುಗಡೆ ನಡೆಯಿತು. ಸಮಾರಂಭವನ್ನು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಮಾಧುಸ್ವಾಮಿ ಆಪ್ತ ಕಾರ್ಯದರ್ಶಿಯಾದ ರವಿ ಎಂ ತಿರ್ಲಾಪುರ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದೇವನಹಳ್ಳಿ ಪಟ್ಟಣದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ದೇವನಹಳ್ಳಿ ದೇವರಾಜ್ ರವರ ನಿರ್ಮಾಣದ ಹಾಗೂ ವಿಜಯಕುಮಾರ್ ರವರ ನಿರ್ದೇಶನದ ಸಂಡಾಸ್ ಎಂಬ ಚಲನಚಿತ್ರ ಪೋಸ್ಟರ್ ಹಾಗೂ ಲೋಗೋ ಬಿಡುಗಡೆ ನಡೆಯಿತು. ಈ ಸಂದರ್ಭದಲ್ಲಿ ಆಗಮಿಸಿದ್ದ ಅತಿಥಿಗಳಿಗೆ ಸನ್ಮಾನಿಸಲಾಯಿತು.
ಮಾಡಿದ್ವಿ. ಅವಾಗ ಅಸಿಸ್ಟೆಂಟ್ ಕಮಿಷನರ್ ನನಗೆ ಹಿಂದಿನ ಒಂದು ಎರಡು ಮೂರು ಸಂದರ್ಭಗಳಲ್ಲಿ ದೇವರಾಜು ಬನ್ನಿ ಅಂತ ಕರೆದಾಗ ನನಗೆ ಬರಕ್ಕಾಗಿರ್ಲಿಲ್ಲ ಅಲ್ಲಿ ಸಮ ಒಬ್ಬ- ಅವ್ರ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ. ಬಟ್ ಇವತ್ತು ನಾನು ಅಸಿಸ್ಟೆಂಟ್ ಕಮಿಷನರ್ ಕೆಲಸ ಮಾಡಿದ್ದಕ್ಕೂ ಕೂಡ ಒಂದು ಏನೋ ಒಂದು ಆ ಡಿವೈನ್ ಕನೆಕ್ಷನ್ ಅಂತ ಹೇಳ್ತೀವಿ, ಒಂದು ಆ ಡಿವೈನ್ ಕನೆಕ್ಷನ್ ಮುಖಾಂತರ ಇವತ್ತು ನಾನು ಬಂದಿದ್ದೀನಿ ಅಂತ ಅನ್ಕೊಳ್ತಾ ಇದ್ದೀನಿ. ವೇದಿಕೆ ಮೇಲಿರುವಂತ ಎಲ್ಲ.
ಈ ಸಂದರ್ಭದಲ್ಲಿ ಪರಿವರ್ತನಾ ಮೂವಿ ಮೇಕರ್ಸ್ನ ಸಂಡಾಸ್ ಚಿತ್ರದ ನಿರ್ಮಾಪಕ ದೇವನಹಳ್ಳಿ ದೇವರಾಜ್ ಹಾಗೂ ಅವರ ತಂಡ ಹಾಜರಿದ್ದರು.
ಬಿಡುಗಡೆ ಮಾಡೋದಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಮೂವಿ ಮೇಕರ್ಸ್ ಪೋಸ್ಟರನ್ನು, ಬ್ಯಾನರನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಪ್ರೀತಿಪೂರ್ವಕ ಗುರುಗಳಾಗಿರ್ತಕ್ಕಂಥ ರವಿ ಎಂ ತಿರ್ಲಾಪುರ್ ಸಾಹೇಬರಿಗೆ ತುಂಬ ಹೃದಯದ.